ಕ್ಯಾಬಿನೆಟ್ನಲ್ಲಿ ಅಪರ್ ಭದ್ರಾ ಯೋಜನೆಗೆ ಬಂತ ನ್ಯಾಷನಲ್ ಪ್ರೊಜೆಕ್ಟ್ ಬಂತ ನಮ್ಮ ಟ್ಯಾಕ್ಸಸ್ನಲ್ಲಿ ನಮ್ಮ ಡೆವಲ್ಯೂಷನ್ ಕೂರ್ತಾ ಇರಲಿಲ್ಲ ಸರಿಯಾಗಿ ಹೇಳಿ ವಿಜೇಂದ್ರಿಗೆ ಹೋಗಪ್ಪ ಅಕ್ಕ ಅಪರ್ ಅಂತ ಹೇಳಿ ನೋಡೋಣ ಎಷ್ಟು ವರ್ಷ ಆಯ್ತು ಈಗ ಲಾಸ್ಟ್ ಬಜೆಟ್ ಅಲ್ಲ ನಾಲ್ಕೈದು ವರ್ಷ ಆಯ್ತು ಸುಮ್ಮನೆ ರಾಜಕಾರಣ ಮಾಡುವಂಥದ್ದು ಅದೇ ಪ್ರಿವಿಯಸ್ ಅದೇ ಪ್ರಿವಿಯಸ್ ಟರ್ಮ್ನಲ್ಲಿ ಗೊತ್ತಾಯ್ತಲ್ಲ ಈಗ ಯಾವ ರೀತಿ ಕೇಂದ್ರ ಸರ್ಕಾರ ಇರ್ತದೆ ಅಂಥೇಳಿ ನಮ್ಮ ಟ್ಯಾಕ್ಸ್ ಡೆವಲ್ಯೂಷನ್ ಏನಿದೆ ಅದನ್ನೇ ಹದಿನಾಲ್ಕನೇ ಫೈನಾನ್ಸು ಮತ್ತು ಹದಿನೈದನೇ ಫೈನಾನ್ಸಲ್ಲಿ ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿ ಡಿಫ್ರೆನ್ಸ್ ಇದೆ ಹೇಳಿ ಅವ್ರಿಗೆ ವಿಜೇಂದ್ರಿಗೆ ಆ ಮುಟ್ಟಾಳು ಯಾರು ಒಂದು ನಿಮ್ಗೆ ಗೊತ್ತಾಯ್ತಲ್ಲ ಅಪರ ಬದ್ರೆ ರೊಕ್ಕ ಕೊಡಲಾರ್ದು ಅವ್ರು ನಮ್ಮ ಡೆವಲ್ಯೂಷನ್ದಲ್ಲಿ ಹದಿನಾಲ್ಕನೇ ಫೈನಾನ್ಸ್ ಹದಿನೈದು ಹದಿನೈದು ಅಲ್ಲಿ ನಮ್ಮ ರಾಜ್ಯಕ್ಕೆ ಬರಬೇಕಾಗಿದ್ದು ಅರವತ್ತು ಸಾವಿರ ಕೋಟಿ ಕೊಡಲಾರ್ದಂತ ಅವ್ರು ಮುಖ ನೋಡ್ಕೊಂತ ಹೇಳೋರಿಗೆ ಈಗ ಭೀಮಾ ನದಿಯಲ್ಲಿ ಮತ್ತು ವಿಶೇಷವಾಗಿ ಈ ಸಲ ಭೀಮಾ ನದಿಯ ಸಿನಾ ಕಣಿವೆಯಲ್ಲಿ ಇವತ್ತು ಮಳೆಯಾಗಿ ಈ ಒಂದು ಪ್ರವಾಹಕ್ಕೆ ತೊಂದರೆ ಸಹ ಕಾರಣ ಆಗಿದೆ ಪ್ರತಿ ಸಲ ನಾವು ಉಜ್ನಿಯಲ್ಲಿ ನೋಡ್ತಿದ್ವಿ ಆ ಉಜ್ನಿ ಡ್ಯಾಮ್ನಿಂದ ಈ ಬೇಸಿನಲ್ಲಿ ತೊಂದರೆ ಸಹ ಆಗಿರುವಂಥದ್ದು ಕಡಿಮೆ ಈ ಸೀನಾ ಬೇಸಿನಿಂದ ಆಗಿದ್ದರಿಂದ ಯಾಕಂದರೆ ಸೀನಾ ಬೇಸಿನ ಕೆಪಾಸಿಟಿನೇ ಒಂದು ಲಕ್ಷ ಕ್ಯೂಸೆಕ್ಸ್ ಅಲ್ಲಿ ಸುಮಾರು ಮೂರುವರೆ ಲಕ್ಷ ಮೂರು ಲಕ್ಷ ಕ್ಯೂಸೆಕ್ಸ್ ಈ ರೀತಿ ಪ್ರವಾಹ ಉಂಟಾಗಿದೆ ಮತ್ತು ಭಾಳಷ್ಟು ಕಡೆ ಅಲ್ಲಿ ಮಾನಿಟ್ರಿಂಗ್ ಇಲ್ಲ ಅಂದ್ರೆ ಸಮನ್ವಯ ಮಾಡುವಂಥದ್ದು ಒಂದು ಕಮಿಟಿ ಯಾವ ರೀತಿ ಕೃಷ್ಣದಲ್ಲಿದೆ ಅದು ಭೀಮಾದಲ್ಲಿಲ್ಲ ಅದು ಉಜಿನಿ ಇರ್ಬೋದು ಅಥವಾ ಸೀಗ ಸೀನಾ ಇರ್ಬೋದು ಆ ಒಂದು ಕೋಆರ್ಡಿನೇಷನ್ ಇರಲಾರ್ದಕ್ಕೆ ಸಡನ್ವಾಗಿ ತುಂಬಿಸ ನೀರು ಬಿಡುವಂಥದ್ದು ಮತ್ತು ನಾನು ನಿನ್ನೆ ನೋಡ್ತಾ ಇದ್ದೆ ಹಿಂದೆ ನಮ್ಮಲ್ಲಿ ಒಬ್ಬರು ಪಂಚಾಬ ಕಲಬುರ್ಗಿ ಅಂತ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದರು ಭೀಮಾ ಹೋರಾಟ ಇದರದ್ದು ಅಧ್ಯಕ್ಷ ಆಗಿದ್ದರು ಅವರು ಎರಡು ಸಾವಿರ ಏಳರಲ್ಲೇ ಕೆ ಎನ್ ಎನ್ ಎಲ್ಗೆ ಕರ್ನಾಟಕ ನೀರಾವರಿ ನಿಗಮ್ ಲಿಮಿಟೆಡ್ಗೆ ಒಂದು ಮನವಿಯನ್ನು ಕೊಟ್ಟಿದ್ದರು ಅನಗತ್ಯಿಕವಾಗಿ ಒಂದು ದಿವಸ ಇವರು ಬ್ಯಾರೇಜನ್ನು ಕಟ್ಟಿದ್ದಾರೆ ಅಂದರೆ ಬಚಾವತ್ ತೀರ್ಪಿನಲ್ಲಿ ಮಹಾರಾಷ್ಟ್ರಕ್ಕೆ ಮೂರ್ನೂರ ಮೂರುನೂರು ಟಿ ಎಮ್ ಸಿ ನೀರನ್ನು ಬಳಕೆ ಮಾಡ್ಕೋಬೋದು ಅಂಥೇಳಿ ಉಪಯೋಗ ಮಾಡ್ಕೋಬೇಕಂತ ಅದರಲ್ಲಿ ಇವರಿಗೆ ಸುಮಾರು ಯಾರಿಗೆ ನಮ್ಮ ಮಹಾರಾ ಭೀಮಾ ಬೇಸಿನಲ್ಲಿ ಸುಮಾರು ತೊಂಬತ್ತೈದು ಟಿ ಎಮ್ ಸಿ ನೀರು ಆದರೆ ಬಳಕೆ ಅನ್ನೋದನ್ನು ಹೇಳಿದ್ದಾರೆ ಅದರ ಬಚಾವತ್ನಲ್ಲಿ ಒಂದು ಪೋಲು ಒಂದು ಲೂಪೋಲ್ ಏನಿದೆ ಅಂದರೆ ನೀವು ಸ್ಟೋರೇಜಸ್ ಬಗ್ಗೆ ಅದು ಹೇಳಿಲ್ಲ ಅವತ್ತೂ ಸಹ ಈಗ ಭೀಮಾ ಸೀನಾ ಒಂದು ಲಿಂಕು ಹದಿನೇಳು ಟಿ ಎಮ್ ಸಿ ಒಂದು ಎಲ್ ಐ ಎಸ್ ಒಂದು ಸುಮಾರು ಇಪ್ಪತ್ತು ಟಿ ಎಮ್ ಸಿ ಜಾಸ್ತಿ ಇದೆ ಹೀಗೆ ಸುಮಾರು ಒಂದು ಐವತ್ತು ಟಿ ಎಮ್ ಸಿ ಇದು ನಾನು ಹೇಳುವಂಥದ್ದಲ್ಲ ಕೆ ಎನ್ ಎನ್ ಎಲ್ದವರು ಅಲ್ಲಿ ವಿಸಿಟ್ ಮಾಡಿ ಅದು ಅಸಹಕಾರದ ಮಧ್ಯೆ ಅವತ್ತು ಸಹ ಅಲ್ಲಿ ವಿಸಿಟ್ ಮಾಡಿದ್ದಾರೆ ಆ ವಿಸಿಟ್ ಮಾಡಿ ಅತ್ತೊಂದು ದಿವಸ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಆ ರಿಪೋರ್ಟನ್ನು ಹೇಳ್ತಾ ಇದ್ದೀನಿ ನನಗೆ ಯಾಕೆ ನಾನು ಸುಮ್ಮ ಸುಮ್ಮನೆ ನನ್ನ ನನ್ನದೇ ಆದಂಥ ವಿಚಾರಗಳನ್ನ ಹೇಳ್ತಾ ಇಲ್ಲ ಆ ರಿಪೋರ್ಟ್ನಲ್ಲಿ ಹೇಳ್ತದೆ ಅಧಿಕೃತ ಡ್ಯಾಮ್ಸ್ ಏನಿದ್ದಾವೆ ಅನಧಿಕವಾಗಿ ಇವತ್ತು ದಿವಸ ಏನು ಮಾಡಿಕೊಂಡಿದೆ ಅಂಥೇಳಿ ಅಲ್ಲಿ ಆ ಸ್ಟೋರೇಜ್ ಮಾಡಿಕೊಂಡು ಇತ್ತೊಂದು ದಿವಸ ಇವರು ಸಡನ್ ಆಗಿ ಒತ್ತೊಂದು ಸಹ ನೀರು ಬಿಡೋದ್ರಿಂದ ಈ ಫ್ಲಡ್ಸ್ ಕೂಡ ಆಗಲಿಕ್ಕೆ ಕಾರಣ ಆಗ್ತದೆ ಅದರ ಪ್ರಮುಖವಾಗಿ ಮಳೆ ಆಗಿದೆ ಸೀನಾ ಬೇಸಿನಲ್ಲೇ ಅಷ್ಟು ಹಿಡಿಯುವಂಥದ್ದು ಪ್ರಕೃತಿ ಮುಂದೆ ನಾವು ಯಾರೂ ದೊಡ್ಡವರಲ್ಲ ಈ ಎಲ್ಲ ಕಾರಣಗಳಿದಾವೆ ಇದರಿಂದ ಆ ಬರೋದ್ರಿಂದ ಹಳ್ಳಿಗಳು ಮುಳುಗಡೆ ಆಗಿದಾವೆ ಇವತ್ತು ಅಪಾರ ಬೆಳೆಗಳ ನಾಶ ಆಗಿದೆ ನಮ್ಮ ನಿನ್ನೆನೇ ಬರೀ ಲೈನ್ ಎಸ್ಟಿಮೇಟ್ಸು ಬಿಜಾಪುರದಲ್ಲಿ ಸುಮಾರು ಒಂದೂವರೆ ಲಕ್ಷ ಹೆಕ್ಟೇರ್ಸ್ ಲೈನ್ ಎಸ್ಟಿಮೇಟ್ಸ್ ಅಂದರೆ ಅಲ್ಲಿ ಮಳೆ ಭೀಮಾ ಫ್ಲಡ್ಸ್ ಬಿಟ್ಟು ಈ ಕಡೆ ಮಳೆಯೂ ಕೂಡ ಆಗಿದಾವೆ ಭೀಮಾ ನದಿ ಭಾಗವೂ ಕೂಡ ಇತ್ತುಳಿದು ಒಂದೂರು ಲಕ್ಷ ಹೆಕ್ಟೇರ್ ಅಷ್ಟು ಹತ್ರ ಸಹ ಅಲ್ಲಿ ತೊಗರಿ ಆಮೇಲೆ ನಮ್ಮ ವಿಶೇಷವಾಗಿ ಸಲ ಹತ್ತಿ ಬೆಳೆದಿದ್ದರು ಆ ಸಲ ಹತ್ತಿ ಸ್ವಲ್ಪ ಒಳ್ಳೆ ಬೆಲೆ ಬಂದಿತ್ತು ತೊಗರಿಗೆ ಅದು ಆಗಿತ್ತು ಅಂತೇಳಿ ಸಲ ಹತ್ತಿ ಬೆಳೆದಿದ್ದರು ಹತ್ತಿ ಇವತ್ತು ಸಂಪೂರ್ಣವಾಗಿ ಖರಗಾ ಹೋಗಿದೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗಿದೆ ಹತ್ತಿ ತೊಗರಿ ಆಮೇಲೆ ಊದು ಆಮೇಲೆ ಕಬ್ಬು ಭಾಕ್ಷ ಲಕ್ಷ ಆಗಿದೆ ಯಾಕಂದ್ರೆ ಈ ಸಿಂದಗಿ ತಾಲೂಕಿನಲ್ಲಿ ವಿಶೇಷವಾಗಿ ಗಾಳಿ ಬಿಟ್ಟರಿಂದ ಆ ಕಬ್ಬೆಲ್ಲ ಇದಾಗಿದೆ ಇದೆಲ್ಲಕ್ಕಿಂತ ಮುಂಚೆ ಮುಂದಿನ ನಮ್ಮ ಹಿಂಗಾರಿಯಲ್ಲಿ ಕೂಡ ಭೂಮಿ ತಯಾರು ಮಾಡ್ಕೊಳ್ಳೋಕ್ಕೂ ಕೂಡ ಆಗೋದಲ್ಲ ಏಕೆ ನೀರು ನಿಂತ್ಕೊಂಡ್ಬಿಟ್ಟಿದ್ದಾವಲ್ಲೆಲ್ಲ ಸೊ ಆ ಬೆಳೆನೂ ಕೂಡ ಇವತ್ತು ಸಹ ರೈತರಿಗೆ ಭಾಳ ಕಷ್ಟ ಸಾಧ್ಯ ಅದ ಇದೆಲ್ಲವನ್ನು ಮತ್ತು ರಸ್ತೆಗಳು ಹಾಳಾಗಿದ್ದಾವೆ ಮತ್ತು ಮನೆಗಳು ಎಲ್ಲನೂ ಕೂಡ ನಾವು ಕೆಲವೊಂದು ಕಡೆ ವಿಲೇಜಸ್ ಶಿಫ್ಟಿಂಗೂ ಕೂಡ ಕೇಳ್ತಾ ಇದ್ದಾರೆ ಆ ಡಿಟೇಲ್ ಆಗಿ ಎಲ್ಲನೂ ಕೂಡ ಅದನ್ನ